ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋವನ್ನು ನೋಡ್ಕೊಂಡು ಬಂದುಬಿಡೋಣ ಬನ್ನಿ.
ನಾವು ಇವತ್ತು ಒಂದು ರೀತಿಯ ಹಾರವನ್ನು ಮಾಡೋದು ನೋಡೋಣ. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಗ್ರ್ಯಾಂಡಾಗೂ ಕೂಡ ಕಾಣಿಸುತ್ತೆ. ನಾನು ಅದಕ್ಕೋಸ್ಕರ ಇವತ್ತು ಸಿಲ್ಕ್ ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ, ಒಂದು ಗ್ರೀನು ಮತ್ತು ಪಿಂಕು. ನೀವು ನಿಮ್ಮ ಮನೆಯಲ್ಲಿ ಯಾವ ಕಲರ್ ಇದೆ ಆ ಕಲರಿನ ಬ್ಲೌಸ್ ಪೀಸನ್ನು ತಗೊಳ್ಳಿ. ಬ್ಲೌಸ್ ಪೀಸ್ ಇಲ್ಲ ಅಂತಂದರೆ ಲೈನಿಂಗ್ ಕ್ಲಾತ್ ಕೂಡ ಆಗುತ್ತೆ ಫ್ರೆಂಡ್ಸ್. ಮತ್ತು ಶೈನಿಂಗ್ ಕ್ಲಾತೇ ಆಗಬೇಕು ಅಂತ ಏನಿಲ್ಲ, ನೀವು ನಾರ್ಮಲ್ ಬ್ಲೌಸ್ ಪೀಸ್ ಆದರೂ ಕೂಡ ನಡೆಯುತ್ತೆ. ಬನ್ನಿ, ಇನ್ನೂ ತಡ ಮಾಡೋದು ಬೇಡ, ಹೇಗೆ ಕಟ್ ಮಾಡಬೇಕು, ಹೇಗೆ ಹಾರವನ್ನು ಮಾಡಬೇಕು ಅನ್ನೋದನ್ನು ನೋಡ್ಕೊಂಡು ಬಂದು ಬಿಡೋಣ. ನಾನೀಗ ಬ್ಲೌಸ್ ಪೀಸನ್ನು 4 ಮಡಿಕೆಯಾಗಿ ಮಡಚಿ ಇಟ್ಕೊಂಡಿದ್ದೀನಿ. ಅಂದರೆ ನಿಮಗೆ ಕತ್ರಿಲಿ ಎಷ್ಟು ಕಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಮಾಡ್ಕೊಬೋದು. ನಾನಿಲ್ಲಿ 4 ಎಳೆಯನ್ನು 4 ಫೋಲ್ಡಾಗಿ ಮಡಚಿ ಇಟ್ಕೊಂಡಿದ್ದೀನಿ. ಈ ಬ್ಲೌಸ್ ಪೀಸು ಸ್ವಲ್ಪ ಜಾಸ್ತಿ ದಾರ ಬಿಡೋದಕ್ಕೋಸ್ಕರ ಒಂದು ಸ್ವಲ್ಪ ನೋಡಿಕೊಂಡು ಮಾಡ್ಕೊಬೇಕು. ಹಾಗೆ ಇಲ್ಲಿ ನಾನು ಟೇಪನ್ನು ತೊಗೊಂಡಿದ್ದೀನಿ. 2 ಇಂಚಿಗೆ ಬರೋ ರೀತಿಯಲ್ಲಿ ಹೀಗೆ ಮಾರ್ಕ್ ಮಾಡ್ಕೊತೀನಿ. ಇಲ್ಲ ನೀವು ಸಿಂಗಲ್ ಸಿಂಗಲ್ ಬೇಕಾದರೂ ಮಾಡ್ಕೊಬೋದು. ನಾನೀಗ ತೋರಿಸ್ತೀನಿ. ನಮಗೆ 2 ಬೈ 2 ಈ ಕಡೆಯೂ ಮಾಡ್ಕೊಂಬಿಡೋಣ. ಈಗ ನಾವು ಇಲ್ಲಿ ಒಂದು ಲೈನನ್ನು ಹಾಕ್ಕೊಳ್ಳೋಣ. ಲೈನ್ ಹಾಕ್ಕೊಳ್ಳದೆ ಇದ್ದರೂ ಕೂಡ ನಡೆಯುತ್ತೆ, ಬೇಕಾದರೆ ಹಾಕ್ಕೊಳ್ಳಿ. ಅಂದರೆ ಕರೆಕ್ಟಾಗಿ ಬರೋಕ್ಕೋಸ್ಕರ ಹಾಕ್ಕೊಬೇಕು ಅಷ್ಟೇ. ಇಲ್ಲಿ ಇದು ಎಕ್ಸ್ಟ್ರಾನೇ ಇದೆ ಪೂರ್ತಿ, ಅದಕ್ಕಾಗಿ ನೀವು ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗೋದಿಲ್ಲ. ಈಗ 2-2 ಇಂಚಿಗೆ ಹೀಗೆ ಉದ್ದಕ್ಕೆ ಮಾರ್ಕ್ ಮಾಡ್ತಾ ಬರಬೇಕು. ನಾವು ಅಗಲವನ್ನು ಆವಾಗ 2 ಇಂಚ್ ಮಾಡಿದ್ವಿ, ಈಗ ಉದ್ದವನ್ನು 2 ಇಂಚು ಮಾಡ್ಕೊಬೇಕು. ಹೀಗೆ ಇದನ್ನು ಕೂಡ ಲೈನ್ ಹಾಕ್ಕೊಳ್ಳಿ. ಒಟ್ಟು 2 ಇಂಚ್ ಉದ್ದ, 2 ಇಂಚ್ ಅಗಲ, ಅಷ್ಟನ್ನು ನಾವೀಗ ಕಟ್ ಮಾಡ್ಕೊಬೇಕು. ಹೀಗೆ ಮಾಡಿಕೊಂಡ್ರೆ ಒಂದೇ ಸರಿಗೆ ನಮಗೆ ಸುಮಾರು ಪೀಸು ಸಿಕ್ಕದ ಹಾಗೆ ಆಗತ್ತೆ. ನೀವು ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳಿದ್ದೆ. ಇದನ್ನು ಎಕ್ಸ್ಟ್ರಾ ಇದೆ, ಅದನ್ನ ಕಟ್ ಮಾಡ್ಕೊಂಬಿಡೋಣ. ಹೀಗೆ ಕರೆಕ್ಟಾಗಿ ಹಿಡ್ಕೊಂಡು ಈ 2-2 ಇಂಚು ಏನಿದೆಯಲ್ಲ ಅದಕ್ಕೆ ಕಟ್ ಮಾಡ್ಕೊಬೇಕು.
ಇದು ಕೂಡ ಎಕ್ಸ್ಟ್ರಾ ಪೀಸು, ಇದೇನು ಬರೋದಿಲ್ಲ. ಇದೇ ರೀತಿಯಾಗಿ ಎರಡು ಕಲರನ್ನು ಕಟ್ ಮಾಡಿಕೊಂಡು ತಗೊಂಡು ಬರ್ತೀನಿ. ನೋಡಿ, ಅಷ್ಟು ಕೂಡ ಕಟ್ ಮಾಡ್ಕೊಂಬಂದು ಆಯಿತು. ಪಿಂಕು ಕೂಡ ಕಟ್ಟಾಗಿದೆ. ಈಗ ನಾವಿದನ್ನು ಎಡ್ಜಲ್ಲಿ ಸುಟ್ಕೊಬೇಕು. ನಾನು ಆವಾಗಲೇ ಹೇಳಿದೆ ಇದರಲ್ಲಿ ತುಂಬ ದಾರಗಳು ಬಿಟ್ಕೊಂಬರುತ್ತೆ ಅಂತ. ನಾವು ಒಂದು ಚೂರಾದರೂ ಕೂಡ ಸುಟ್ಕೊಳ್ಳಿಲ್ಲ ಅಂತಂದರೆ ಪೂರ್ತಿ ಬಿಟ್ಕೊಂಡೇ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾವೀಗ ಇದನ್ನು ಸುಡೋಣ. ಮೇಣದ ಬತ್ತಿಯನ್ನು ಹಚ್ಚಿಟ್ಕೊಂಡಿದ್ದೀನಿ. ಜಸ್ಟ್ ಹೀಗೆ ಟಚ್ ಮಾಡಬೇಕು ಅಷ್ಟೇ. ತುಂಬ ಮಾಡಿದ್ರೆ ಸುಟ್ಟು ಹೋಗ್ಬಿಡುತ್ತೆ ಪೂರ್ತಿ. ಸಿಲ್ಕ್ ಆಗಿದ್ದಕ್ಕಂತೂ ಇನ್ನೂ ಬೇಗ ಸುಟ್ಟೋಗ್ಬಿಡುತ್ತೆ. ನೀವು ಜಸ್ಟ್ ಒಂಚೂರು ಟಚ್ ಮಾಡಿ ಹಾಗೆ ತೆಗಿಬೇಕು. ಆ ಬೆಂಕಿಯ ಶಾಖ ಇದಕ್ಕೆ ತಾಗಬೇಕು ಅಷ್ಟೇ. ನೋಡಿ, ಇದೇ ರೀತಿಯಾಗಿ ಎಲ್ಲದನ್ನು ಸುಟ್ಕೊಂಡು ತಗೊಂಡು ಬರ್ತೀನಿ. ನೀವು ಕೂಡ ರೆಡಿ ಮಾಡಿಟ್ಕೊಳ್ಳಿ. ಈಗ ನಾವು ನೆಕ್ಸ್ಟ್ ಹೇಗೆ ಸುರುಗಬೇಕು ಅನ್ನೋದನ್ನು, ಹಾರ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಈಗ ಅದಿಷ್ಟು ಸುಟ್ಕೊಂಡು ತಗೊಂಡು ಬರ್ತೀನಿ. ಪಿಂಕ್ ಆಲ್ರೆಡಿ ನಾನು ಸುಟ್ಟಿಟ್ಟಿದ್ದೀನಿ. ಗ್ರೀನ್ ಒಂದು ಸುಟ್ಟಾದರೆ ಆಯಿತು. ನೋಡಿ, ಪಿಂಕ್ ನಾನು ಆಲ್ರೆಡಿ ಸುಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಹೇಗೆ ಪೋಣಿಸ್ಬೇಕು ಅನ್ನೋದನ್ನು ತೋರಿಸ್ತೀನಿ. ಅಷ್ಟು ಸುಟ್ಕೊಂಬಂದು ಆಯಿತು. ಈಗ ನೇಯೋದು ಹೇಗೆ ಅಂದರೆ ಪೋಣಿಸೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ನಾನು ಇಲ್ಲಿ ಮಾತ್ರ ಯಾವ ರೀತಿ ಬೀಡ್ಸ್ ಇದೆ, ಎಕ್ಸ್ಟ್ರಾ ಬೀಡ್ಸ್ ಯಾವುದಿದೆ ನೋಡಿ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನನಗಿಲ್ಲಿ ದಾರಕ್ಕೆ ಸೂಜಿಯನ್ನು ಪೋಣಿಸಿ ಇಟ್ಟಿದ್ದೀನಿ. ಫಸ್ಟು ನಾನು ಒಂದು ಮಣಿಯನ್ನು ಪೋಣಿಸ್ತಾ ಇದ್ದೀನಿ. ಹಾಗೆ ಪಿಂಕ್ ಕಲರ್ ಬ್ಲೌಸ್ ಪೀಸನ್ನು ಕಟ್ ಮಾಡಿಟ್ಟಿದ್ದ ಪೀಸನ್ನು ತಗೋತಾ ಇದ್ದೀನಿ. ಹೀಗೆ ಮಡಚಬೇಕು, ಮಿಡ್ಲಲ್ಲಿ ಬರೋ ರೀತಿಯಲ್ಲಿ ಚುಚ್ಚಬೇಕು. ನಾವು ಇದಕ್ಕೆ ಏನಾದ್ರು ಕೆಳಗಡೆ ಬೇಸಿಗೆ ಇಟ್ಕೊಳ್ಳೋಣ. ಇಲ್ಲಿ ನಾನು ಒಂದು ಥರ್ಮಾಕೋಲ್ ಪೀಸನ್ನು ಇಟ್ಕೊಂಡಿದ್ದೀನಿ, ಸ್ಯಾಟಿನ್ ರಿಬ್ಬನ್ನು ಅದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದೇ ರೀತಿಯಾಗಿ ನಾವು ನೋಡಿ, ಒಂದು ಹೀಗೆ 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 ಮಾಡಿ ಕರೆಕ್ಟ್ ಮಿಡ್ಲಿಗೆ ಬರೋ ರೀತಿಯಲ್ಲಿ ಚುಚ್ಚಬೇಕು. ಹೀಗೆ ಕರೆಕ್ಟ್ ಮಿಡ್ಲಿಗೆ ಬರೋ ರೀತಿಯಲ್ಲಿ ಚುಚ್ಚಬೇಕು. ಈಗ 3 ಪೀಸ್ 4 ಪೀಸ್ ಆಯಿತು. ಇಷ್ಟು ಆದಮೇಲೆ ಒಂದು ಬೀಡ್ಸನ್ನು ಹಾಕಬೇಕು. ಒಂದು ಬೀಡ್ಸನ್ನು ಹಾಕಿ ಆಮೇಲೆ ಗ್ರೀನನ್ನು ಪೋಣಿಸ್ಬೇಕು. ಈಗ 4 ಗ್ರೀನನ್ನು ಪೋಣಿಸ್ಬೇಕು. ಕರೆಕ್ಟ್, ಇದನ್ನು ಕೂಡ ಮಿಡ್ಲಲ್ಲೇ ಹಾಕಬೇಕು.
ಹೀಗೆ ನಾಲ್ಕು ನಾಲ್ಕು ಪೀಸನ್ನು ಒಂದೊಂದು ಕಲರ್ ಹಾಕ್ಕೊತ ಹೋಗಬೇಕು. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಮತ್ತು ಈಸಿಯಾಗಿ ಒಂದು ದಿನಕ್ಕೂ ಕೂಡ ಮಾಡ್ಬೋದು. 4 ಪೀಸ್ ಆಯಿತು. ಹಾಗೆ ಒಂದು ಮಣಿ, ನಾವಿಲ್ಲಿ ಒಂಚೂರು ದೊಡ್ಡ ಮಣಿಯನ್ನು ಯೂಸ್ ಮಾಡಿಕೊಂಡ್ರು ಬರುತ್ತೆ. ಏನಕ್ಕೆ ನಾವು ಹೀಗೆ ಇಟ್ಕೊಂಡು ಪೋಣಿಸಿದಾಗ ಕೊನೆಗೆ ಪೋಣಿಸಿ ಆದಮೇಲೆ ಮಣಿ ಕೆಳಗಡೆ ಹೋಗದೆ ಹೋದರೆ ಕಷ್ಟ ಆಗ್ಬಿಡುತ್ತೆ. ಇದು ದೊಡ್ಡಕ್ಕಿದೆ ಹೋಲು, ಅದಕ್ಕೋಸ್ಕರ ನಾನು ಹೀಗೆ ಪೋಣಿಸ್ಕೊತಿದ್ದೀನಿ. ಇಲ್ಲ ಪ್ರತಿಯೊಂದನ್ನು ಕೂಡ ಪೋಣಿಸ್ಕೊಂಡು ಹಾಕ್ಕೊಳ್ಳಿ. ಮತ್ತು ಪಿಂಕ್ ಒಂದ್ಸರಿ 4 ಪೀಸನ್ನು ಪಿಂಕ್ ಹಾಕ್ಕೋಬೇಕು, ಹಾಗೆ 4 ಪೀಸು ಗ್ರೀನನ್ನು ಹಾಕ್ಕೋಬೇಕು. ತುಂಬ ಗ್ರ್ಯಾಂಡಾಗಿ ಚೆನ್ನಾಗೇ ಕಾಣಿಸುತ್ತೆ. ಈಗ ನೋಡೋಣ, ಇಳಿಸ್ತೀನಿ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಇನ್ನು ನೆಕ್ಸ್ಟು ಮತ್ತೆ ಒಂದು ಬೀಡ್ಸನ್ನು ಹಾಕ್ತೀನಿ. ಆಮೇಲೆ ಈಗ ಗ್ರೀನ್ 4 ಪೀಸ್ ಆದಮೇಲೆ ಮತ್ತೆ ಪಿಂಕ್, ಗ್ರೀನು ಪಿಂಕು ಹೀಗೆ 4 4 ಪೀಸು ಒಂದೊಂದು ಬೀಡ್ಸ್ ಹಾಗೆ ಹಾಕ್ತೀನಿ. ನಾನಿಲ್ಲಿ ದಾರವನ್ನು ಕಟ್ ಮಾಡ್ಕೊಂಡಿಲ್ಲ, ಎಷ್ಟು ಉದ್ದ ಆಗುತ್ತೆ ನೋಡ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳೋಣ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಈಗ ನಾನು ಪೂರ್ತಿ ಇದೇ ರೀತಿಯಾಗಿ ಪೋಣಿಸ್ಕೊಂಡು ತೊಗೊಂಬರ್ತೀನಿ. ಆಮೇಲೆ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಪೂರ್ತಿ ಪೋಣಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ನಾವು ಫಸ್ಟಲ್ಲೂ ಕೂಡ ಒಂದು ಮಣಿಯನ್ನು ಹಾಕಿದ್ವಿ, ಇಲ್ಲೂ ಕೂಡ ಒಂದು ಲಾಸ್ಟಲ್ಲೂ ಕೂಡ ಒಂದು ಮಣಿಯನ್ನು ಹಾಕೋಣ. ಹಾಕಿ ಆದಮೇಲೆ ಇದನ್ನು ಸ್ವಲ್ಪ ಕೆಳಗಿಳಿಸೋಣ, ಯಾಕೆಂದರೆ ಸೂಜಿ ತೆಗಿಬೇಕಲ್ಲ, ಅದಕ್ಕೋಸ್ಕರ. ನಮಗೆ ಹಿಂದ್ಗಡೆ ಎಷ್ಟು ಬೇಕು ಅಂತ ನೋಡಿಕೊಂಡು ದಾರ ಅಷ್ಟು ಇಟ್ಕೊಬೇಕು. ನಾವಿಲ್ಲಿ ಒಂದು ನಾಟನ್ನು ಹಾಕ್ಕೋಬೇಕು. ಹೀಗೆ ನಾಟನ್ನು ಹಾಕ್ಕೊಂಬಿಟ್ರೆ ಅದು ಬಿಚ್ಚೋದಿಲ್ಲ, ಅದಕ್ಕೋಸ್ಕರ. ಈ ಕಡೆನೂ ಅಷ್ಟೇ ಎಷ್ಟು ದಾರ ಬೇಕು ಅಂತ ನೋಡ್ಕೊಂಡು ಬಿಟ್ಕೊಂಡು ಈ ಕಡೆನೂ ಅಷ್ಟೇ ನಾಟನ್ನು ಹಾಕ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಎಷ್ಟು ಬೇಗನೆ ಮಾಡಬಹುದು ಮತ್ತು ಎಷ್ಟು ಚೆನ್ನಾಗೂ ಕೂಡ ಕಾಣಿಸ್ತಿದೆ. ಮತ್ತು ನಾವು ಒಂದೇ ಕಲರಲ್ಲ, ಜಾಸ್ತಿ ಕಲರ್ ಬೇಕಾದರೂ ಕೂಡ ಮಾಡ್ಕೊಬೋದು. ನಾವು ಇದನ್ನು ದೇವರಿಗೆ ಹೀಗೆ ಈ ರೀತಿ ಯು ಶೇಪಲ್ಲಿ ಹಾಕೋದಿದ್ದರೆ ಈ ರೀತಿಯಾಗಿ ಮಾಡ್ಕೊಬೇಕು. ನಾವಿನ್ನೇನಾದ್ರು ಬಾಗಿಲಿಗೆ ಬಿಡ್ತೀವಿ ಅಂತಾದರೆ ಕೆಳಗಡೆ ಜೋತ್ ಬಿಡಲಿಕ್ಕೆ ಲಟ್ಕನ್ನೇನಾದ್ರು ನೀವು ಕುಚ್ಚು ರೀತಿಯಲ್ಲಿ ಮಾಡಬೇಕಾಗತ್ತೆ. ಆವಾಗಲೂ ಕೂಡ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ದೇವರಿಗೆ ಹಾಕೋದಿದ್ದರೆ ಈ ರೀತಿಯಾಗಿ ಹಾಕ್ಕೊಬೋದು. ಎಷ್ಟು ಚೆನ್ನಾಗಿ, ಎಷ್ಟು ಸಿಂಪಲ್ಲಾಗಿ ಕಾಣಿಸುತ್ತೆ ಮತ್ತು ಎದ್ದು ಕಾಣಿಸುತ್ತೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ ಫ್ರೆಂಡ್ಸ್? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನಮ್ಮ ಅವನಿ ಕಿಚನ್ ಮತ್ತು ಮಾರಂಗೋಲಿನೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.